ಸ್ವಾತಿ ಮುತ್ತಿನ ಮಳೆಹನಿಗಾಗಿ ಕಪ್ಪೆ ಚಿಪ್ಪುಗಳು ಬಾಯ್ಬಿಟ್ಟು ಕಾಯುವಂತೆ ನಾವೆಲ್ಲರೂ ನವವಿಚಾರ, ನವಚಿಂತಕರು, ನವಚಿಂತಕರ ಅಮೂಲ್ಯ ನುಡಿಗಳಿಗಾಗಿ ಕಾಯುತ್ತಾ ಕುಳಿತಿರುವ ಸಮಯ ಬಂದಾಗಿದೆ. ಇಂದಿನ ಅದೇ ಉಪನ್ಯಾಸ ಘಟ್ಟ. ಇಂದಿನ ಉಪನ್ಯಾಸಕರು ಆಧ್ಯಾತ್ಮಿಕ ಚಿಂತಕರು, ವೇದಶಾಸ್ತ್ರ ಪಾರಂಗತರು ಆಗಿರುವಂತಹ ಶ್ರೀ ಶಂಕಣ್ಣ ಆಲೂರ್ ಇವರು. ಇಂದಿನ ಉಪನ್ಯಾಸದ ವಿಷಯ ದೃಕ್, ದೃಶ್ಯ, ವಿವೇಕ. ಈ ಮೂರು ಪದಗಳು ಎಂತಹ ಸಾಕ್ಷರರನ್ನು ಕೂಡ ಒಂದು ಕ್ಷಣ ದಿಗ್ಭ್ರಮೆಗೊಳಿಸುವ ಪದಗಳು ಎಂದರೆ ತಪ್ಪಾಗ್ಲಿಕ್ಕಿಲ್ಲ. ಮೂರು ಪದಗಳು ಒಂದಕ್ಕೊಂದು ಸಾಮ್ಯತೆಯನ್ನ ಹೊಂದಿದ್ದು ಒಬ್ಬ ವ್ಯಕ್ತಿಯ ಬದುಕಿಗೆ, ವ್ಯಕ್ತಿಯ ಬಾಳು ಬೆಳಗಲು ಇವುಗಳ ಅವಶ್ಯಕತೆ ಅನಿವಾರ್ಯವಾಗಿದ್ದು, ದೃಕ್ ಎಂದರೆ ಕಣ್ಣು, ದೃಶ್ಯ ಎಂದರೆ ಚಿತ್ರ, ಸನ್ನಿವೇಶ, ವಿವೇಕ ಎಂದರೆ ತಿಳುವಳಿಕೆ. ಯಾವುದಾದ್ರೂ ಒಂದು ಸನ್ನಿವೇಶ ಅಥವಾ ಚಿತ್ರವನ್ನ ನೋಡುವ ರೀತಿ, ಭಾವ ಹೇಗಿರಬೇಕು ಎಂಬುದೇ ಇಂದಿನ ಉಪನ್ಯಾಸದ ವಿಷಯವಾಗಿದ್ದು, ಒಂದು ಹೂ ದನಕ್ಕೆ ತಿನ್ನುವ ಪದಾರ್ಥವಾದರೆ ಒಬ್ಬ ಮಾಲೆಗಾರನ ಕೈಲಿ ಅದು ಮಾರಾಟದ ವಸ್ತು. ಒಬ್ಬ ರಸಿಕನಿಗೆ ಪ್ರೇಮದ ಸಂಕೇತವಾದರೆ ವಿಜ್ಞಾನಿಗಳು, ತತ್ವಜ್ಞಾನಿಗಳಿಗೆ ಸಸ್ಯದ ತತ್ವ ಅದು ವಿಶ್ಲೇಷಣೆ, ಆಧ್ಯಾತ್ಮಿಕನ ಕೈಲಿ ಭಗವಂತನ ರೂಪ. ಹೀಗೆ ಒಂದು ಹೂ ಇಷ್ಟೆಲ್ಲಾ ರೂಪಗಳನ್ನು ಪಡೆಯುವುದಾದರೆ ಜಗತ್ತು, ಆದರೆ ಜಗತ್ತು ಮಾತ್ರ ಒಂದೇ, ಆದರೆ ದೃಷ್ಟಿಕೋನ ಮಾತ್ರ ಬೇರೆ ಬೇರೆ. ದೃಷ್ಟಿ ಬದಲಾದರೆ ದೃಶ್ಯ ಬದಲಾದಿತು ಎನ್ನುವ ತಾತ್ಪರ್ಯದ ತಳಹದಿಯ ಮೇಲೆ ಇಂದಿನ ಉಪನ್ಯಾಸ ವಿಷಯವನ್ನ ನಮ್ಮೆಲ್ಲರಿಗೂ ಹಂಚಲು ಬರುತ್ತಿದ್ದಾರೆ ಆಧ್ಯಾತ್ಮಿಕ ಚಿಂತಕರು, ಹಿರಿಯರು, ಅನುಭಾವಿಗಳು ಆಗಿರುವ ಶ್ರೀ ಶಂಕಣ್ಣ ಆಲೂರ್ ಇವರು.
ಓಂ ನಮ ಶಿವಾಯ ತಾಯಿ, ಓಂ ನಮ ಶಿವಾಯ. ಕೇಳ್ತದ್ರಿ ಅಮ್ಮ?
ಕೇಳ್ತೈತ್ರಿ ಅಪ್ಪರ.
ಓಂ ನಮ ಶಿವಾಯ ಅಮ್ಮ, ಓಂ ನಮ ಶಿವಾಯ. ಓಂ ಶಿವಾಯ. ಪುನರಪಿ ಜನನಂ ಪುರಣಂ ಪುನರಪಿ ಜನನೇ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಾಯಿ ಪಾರೇ ಪಾಯಿ ಮುರಾರೇ ಭಜ ಗೋವಿಂದಂ ಭಜ ಗೋವಿಂದಂ. ಜನನ ಮರಣ, ತಾಯಿ ಉದರದಲ್ಲಿ ವಾಸ, ಇವು ಪುನಃ ಪುನಃ ಬರುತ್ತಿರುತ್ತವೆ. ಏ ಪರಮಾತ್ಮ, ಕೃಪೆ ತೋರಿ ನನ್ನನ್ನು ದುಸ್ತರವಾದ ಮತ್ತು ಪಾರವಿಲ್ಲದೆ ಈ ಸಂಸಾರ ಸಾಗರದಿಂದ ನನ್ನನ್ನು ರಕ್ಷಿಸು ರಕ್ಷಿಸು ಅಂತೇಳಿ ಕೇಳಿಕೊಂಡು, ಇದಕ್ಕ ಮೂಲ ಏನಪ್ಪಾ ಅಂದ್ರೆ ಒಂದು ಸತ್ಸಂಗ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವಂ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ, ಒಂದು ಸತ್ಸಂಗದಿಂದ ನಿಸ್ಸಂಗತ್ವ ಬರ್ತದ, ನಿಸ್ಸಂಗತ್ವದಿಂದ ನಿರ್ಮೋಹತ್ವ, ನಿರ್ಮೋಹ ತತ್ವದಿಂದ ನಿಶ್ಚಲ ತತ್ವ, ನಿಶ್ಚಲ ತತ್ವದಿಂದ ಜೀವನ್ಮುಕ್ತಿ ಪ್ರಾಪ್ತಿ ಆಗ್ತದ. ಅದಕ್ಕ ಭಜಗೋವಿಂದನನ್ನ ಪರಮಾತ್ಮನನ್ನ ಸ್ಮರಿಸು ಅಂತೇಳಿ ಇಲ್ಲಿ ತಿಳಿಸೋತ ಬಂದರ. ಇದಕ್ಕ ಏನು ಮುಖ್ಯ ಅಂದ್ರ, ಯೋಗರತೋ ವಾ ಭೋಗರತೋ ವಾ ಸಂಗರತೋ ವಾ ಸಂಗಹೀನಃ ಯಸ್ಯ ಬ್ರಹ್ಮಣೇ ರಮತೆ ಚಿತ್ತಂ ನಂದತಿ ನಂದತಿ ನಂದತೇವ. ಯಾರ ಮನಸ್ಸು ಆ ಪರಬ್ರಹ್ಮನಲ್ಲಿ ರಮಿಸುತ್ತಿದೆಯೋ ಅಂಥವನು ಯೋಗದಲ್ಲಿ ನಿರತನಾಗಿರಲಿ ಅಥವಾ ಭೋಗದಲ್ಲಿ ನಿರತನಾಗಿರಲಿ, ಅವನ ಜನನ ಮಧ್ಯದಲ್ಲಿರಲಿ ಅಥವಾ ಏಕಾಂಕಿಯಾಗಿರಲಿ, ಆತನು ನಿಜವಾಗಿಯೂ ಪರಮ ಸುಖಿಯಾಗಿರ್ತಾನ ಅಂತೇಳಿ ಇವು ಶಂಕರ ವಿರಚಿತವಾದ ಭಜಗೋವಿಂದದ ಪದ್ಯದೊಂದಿಗೆ ಈ ಸತ್ಸಂಗದೊಳಗ ಪ್ರವೇಶ ಆಗೋಣ. ಇಲ್ಲಿ ಓಂ ಸತೋ ಸದ್ಗಮಯ ತಮಸೋ.